ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪೂಜಾ ಮನೇಲಿ ಮದುವೆಗೆಲ್ಲ ತಯಾರಿ ಆಗ್ತಿದೆ. ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಅಕ್ಕಪಕ್ಕದವರೆಲ್ಲ ಬಂದು ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಅಕ್ಕಪಕ್ಕದವರೆಲ್ಲ ಸುನಂದಕ್ಕ ಅವ್ರಿಗೆ ಹೇಳ್ತಿದ್ದಾರೆ, ಸುನಂದಕ್ಕ ಮೊದಲು ಧೂಳೆಲ್ಲ ಕೊಡ್ಕೊಳ್ಳೋಣ, ಆಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸನ ಹಂಚ್ಕೊಂಡಿದ್ದಾರೆ. ಎಲ್ಲ ಕಡೆಗೂ ಕ್ಲೀನ್ ಮಾಡಿಕೊಂಡು ಮದುವೆ ತಯಾರಿ ನಡೀತಿದೆ. ಸುನಂದಕ್ಕ ಪೂಜಾಗೆ ಹೇಳ್ತಿದ್ದಾರೆ, ಬೀರೋ ಕಬೋರ್ಡ್ ಎಲ್ಲ ಕ್ಲೀನ್ ಮಾಡು, ನೀಟಾಗಿ ಬಟ್ಟೆ ಮಡ್ಚಿಕ್ಕು ಅಂತ. ಹಾಗೆ ಕುಸುಮ ಅವ್ರು ಹೇಳ್ತಿದ್ದಾರೆ, ಗುಂಡ ತನ್ವಿ ನೀವಿಬ್ಬರು ಮನೆ ಸುತ್ತೂ ಇರೋ ಕಸನೆಲ್ಲ ಆರಿಸ್ಬೇಕು ಅಂತ. ಒಂದಿಷ್ಟೇ ಇಷ್ಟು ಕಸ ಇರಬಾರ್ದು, ಎಲ್ಲ ಕಸನೂ ಸುಟ್ಟಾಕ್ಬಿಡ್ಬೇಕು ಅಂತಿದ್ದಾರೆ. ಸರಿ ಅಜ್ಜಿ, ನಾವೆಲ್ಲ ಕ್ಲೀನ್ ಮಾಡ್ತೀವಿ ಅಂತ ಆ ಮಕ್ಕಳು ಕೂಡ ಮನೆ ಸುತ್ತು ಕ್ಲೀನ್ ಮಾಡೋಕೆ ಹೋಗಿದ್ದಾರೆ. ಸುಂದ್ರಿ ಪೂಜೆ ಸಾಮಾನೆಲ್ಲ ತೊಳೆದು ಬೆಳಗಿ ಎತ್ಕೊಂಡು ಬಂದು ಒಳಗೆ ಇಡ್ತಾ ಇದ್ದಾಳೆ. ಅಕ್ಕಪಕ್ಕದವರೆಲ್ಲ ಕೆಲಸ ಮಾಡ್ತಿರೋರು ಲೇಡೀಸ್ ಹೇಳ್ತಿದ್ದಾರೆ, ಸುನಂದಕ್ಕ ನಿನ್ನೆ ಮೊನ್ನೆ ಎಲ್ಲ ಪೂಜಾ ನಮ್ಮ ಮುಂದೆ ಎರಡು ಜಡೆ ಹಾಕ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು ಹುಡುಗಿ, ಅವಳು ಮದುವೆ ಅಂದರೆ ನಂಬೋಕೆ ಆಗ್ತಿಲ್ಲ ಅಂತ. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅಲ್ವಾ ಅಂದಾಗ ಸುನಂದಕ್ಕ ಹೇಳ್ತಾರೆ, ನಾನು ಅದ್ರ ಬಗ್ಗೆನೇ ಚಿಂತೆ ಮಾಡ್ತಿದ್ದೆ, ಇವಳು ಕಾಲೇಜಿಗೆ ಹೋಗ್ತಾ ಇಲ್ಲ ಹೆಂಗಪ್ಪ ಅಂತ, ಏನು ಮಾಡ್ತಾಳೋ ಏನು ಅಂತ ತುಂಬ ಭಯ ಆಗಿತ್ತು ಅಂತ ಸುನಂದಕ್ಕ ಅವ್ರು ಹೇಳ್ತಿದ್ದಾರೆ. ದೇವ್ರ ದಯಿಂದ ಎಲ್ಲ ಒಳ್ಳೆಯದೇ ಆಗ್ತಿದೆ ಅಂತ ಸುನಂದಕ್ಕ ಅವ್ರು ಹೇಳ್ತಿದ್ರೆ, ಈ ಪಕ್ಕದ ಮನೆಯವ್ರು ಹೇಳ್ತಿದ್ದಾರೆ, ಸುನಂದಕ್ಕ ತುಂಬ ಒಳ್ಳೆ ಮನೆಗೆ ಕೊಡ್ತಾ ಇದ್ದೀರಾ ಮದುವೆ ಮಾಡಿ ಅಂತ. ಪೂಜನ್ ಹುಡುಗನ್ ನೋಡಿದ್ರೆ ಅಷ್ಟು ಆಸ್ತಿ ದುಡ್ಡಿದೆ ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಸಿಂಪಲ್ ಆಗಿದ್ದಾನೆ ಅಂದಾಗ ಕುಸುಮ ಅವ್ರು ಹೇಳ್ತಿದ್ದಾರೆ, ಮತ್ತೆ ಹುಡುಗನ ಹುಡುಕಿದೆ ಯಾರು ಯಾರು ಈ ಕುಸುಮ ಅಂತಿದ್ದಾರೆ ಕುಸುಮ ಅವರು. ಈ ಕುಸುಮ ಅಂತ ಇಂಥ ಹುಡುಗನ ಹುಡುಕ್ಬಿಡ್ತಾಳ? ಹಾಂ ಹಾಂ ಕುಸುಮಕ್ಕ, ಪೂಜನ್ ಕಾಲಿಗೆ ಏಟು ಬಿದ್ದಾಗ ಆ ಹುಡುಗ ಎಷ್ಟು ಒಳ್ಳೆಯವನಂತ ಅವತ್ತೇ ನೋಡಿದ್ದೀವಿ ನಾವು ಅಂತಿದ್ದಾರೆ ಈ ಪಕ್ಕದ ಮನೆಯವರು. ಅವತ್ತು ಆ ಹುಡುಗ ಎಷ್ಟು ಗಾಬರಿಯಾಗಿದ್ದ, ಎಷ್ಟು ಕಾಳಜಿ ತೋರಿಸ್ತಾ ಪೂಜಾ ಮೇಲೆ. ನನಗಂತೂ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು ಅಂತಿದ್ದಾರೆ ಆ ಪಕ್ಕದ ಮನೆ ಆಂಟಿ. ಕುಸುಮ ಅವ್ರು ಹೇಳ್ತಿದ್ದಾರೆ, ಸುನಂದ ಕಲಶ ಕೂರಿಸ್ಲೇಬೇಕು, ಕಲಸ ಮತ್ತು ಈ ತೋರಣ ಕಟ್ಟಲೇಬೇಕು ಅಂತಿದ್ದಾರೆ. ಪೂಜಾ ಬೀರೋ ಬಾಗ್ಲು ಹೆಂಗೆ ತೆಗ್ದಿಟ್ಟಿದ್ಯಾ ನೋಡು, ಯಾರು ಮುಚ್ತಾರೆ, ನಿನ್ನ ಮದುವೆ ಆಗೋ ಹುಡುಗ ಮುಚ್ತಾನ ಅಂತ ಕುಸುಮ ಅವ್ರು ಕೇಳ್ತಿದ್ದಾರೆ ಪೂಜಾಗೆ. ಆ ನಗೆದು ನೋಡು, ಮುಚ್ಚು ಮುಚ್ಚು ಅಂತಿದ್ದಾರೆ. ಆದರೂ ಸುನಂದಕ್ಕ ಪೂಜಾ ಅಂತ ಹುಡುಗನ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ದಾಳೆ ಅಂತೀನಿ ಅಂತ ಪಕ್ಕದ ಮನೆಯವರೆಲ್ಲ ಹೇಳ್ತಿದ್ದಾರೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬಂದು ಸುಧಾರಿಸ್ಕೊತಿದ್ದಾರೆ ಪಾಪ. ಸುಂದ್ರಿ ಹೇಳ್ತಿದ್ದಾರೆ, ಓಹೋ ಪೂಜಾದೇವಿ ನೋಡ್ರಪ್ಪ, ನಾಚಿ ನೀರಾಗಿ ಹೋಗ್ತಿದ್ದಾಳೆ ಅಂತಿದ್ದಾರೆ. ಪೂಜಾ ಮದುವೆಗೆ ಅಕ್ಕಪಕ್ಕದವರೆಲ್ಲ ಹೊಸ ಬಟ್ಟೆಗಳನ್ನ ಹೊಲ್ಸ್ಕೊತಿದ್ದಾರೆ. ಹಾಗೆ ಟೈಲರ್ ಅಂಗಡಿಗೆ ಹೋಗ್ತಿದ್ಯಾ, ಲಗ್ನ ಪತ್ರಿಕೆ ಕೊಟ್ಬಿಡು ಅಂತೇಳಿ ಸುನಂದ ಅವರು ಅವ್ರ ಕೈಗೆ ಕೊಡ್ತಾ ಇದ್ದಾರೆ. ನನಗೆ ಟೈಮ್ ಇಲ್ಲ, ಅವರು ಫೋನ್ ಮಾಡಿಬಿಡ್ತೀನಿ ನಾನು, ತೊಗೊಂಡೋಗಿ ಕೊಡು ಅಂತಿದ್ದಾರೆ ಸುನಂದ ಅವರು. ಗುಂಡಣ್ಣ ತನ್ವಿ ಅವ್ರಿಗೆ ಹೇಳಿದ ಕೆಲಸನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದಾರೆ. ಕೈಯೆಲ್ಲ ಗಲೀಜಾಗಿದ್ದೆ, ಸೂಪರ್ ಕಣೋ ಗುಂಡಣ್ಣ ಅಂತ ಪೂಜಾ ಹೇಳ್ತಿದ್ದಾಳೆ. ವೆರಿ ಗುಡ್ ಅಂತಾಳೆ. ಅದು ತನ್ವಿ ಹೇಳ್ತಾಳೆ, ಚಿಕ್ಕಿ ನಿಮಗಿದು ಮೋಸ ಅನ್ನಿಸ್ತಾ ಇಲ್ವಾ, ನಾನು ಅವನ ಜೊತೆ ಕ್ಲೀನ್ ಮಾಡಿದ್ದೀನಿ, ನನಗೆ ಮಾತ್ರ ನೀವು ವೆರಿ ಗುಡ್ ಅಂದಿಲ್ಲ ಅಂತ. ಪೂಜಾ ಹೇಳ್ತಿದ್ದಾಳೆ, ತನ್ವಿ ನೀನು ಯಾವಾಗಲೂ ಗುಡ್ಗಲ್ ಅಲ್ವಾ, ಅದಕ್ಕೆ ನಿನಗೆ ಹೇಳಲಿಲ್ಲ ಅಂತಾಳೆ. ಸರಿ ಸರಿ, ನೀವು ಈ ವಿಷಯಕ್ಕೆ ಇಬ್ಬರು ಜಗಳ ಆಡೋದು ಬೇಡ, ನಡೀರಿ ಕೈ ತೊಳಸ್ತೀನಿ ಅಂತ ಪೂಜಾ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ದಾಳೆ. ಭಾಗ್ಯ ಮನೆಯಿಂದ ಹೊರಗಡೆ ಎಲ್ಲೋ ಹೋಗ್ಬೇಕು ಅಂದ್ಕೊಂಡಿದ್ಲು. ಅಷ್ಟೊತ್ತಿಗೆ ಅವ್ರ ಅಪ್ಪನ ಫೋನ್ ಮಾಡ್ತಾಳೆ, ಅಪ್ಪ ಎಲ್ರಿಗೂ ಕಾರ್ಡ್ ಕೊಟ್ಟ ಅಂತಾಳೆ. ಇನ್ನೂ ಇಲ್ಲ ಅಮ್ಮ ಅಂತೇಳಿ ಅವ್ರ ತಂದೆ ಹೇಳ್ತಾರೆ. ಇನ್ನೂ ಆಗಿಲ್ಲ, ಕೊಡ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಭಾಗ್ಯ ಹೇಳ್ತಿದ್ದಾಳೆ, ಏನಾದರೂ ಸಮಸ್ಯೆನಪ್ಪ ಅಂತ. ನಾವು ಮದುವೆ ಮಾಡ್ತಿರೋ ಹಾಲು ಸಿಕ್ಕಾಪಟ್ಟೆ ಕಾಸ್ಟ್ಲಿ ತಾನೇ ಅಂತೇಳಿ ಪೂಜಾ ಅವ್ರ ತಂದೆ ಕೇಳ್ತಿದ್ದಾರೆ. ಕಾಸ್ಟ್ಲಿನಾ? ಇಲ್ಲಪ್ಪ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಪೂಜಾ ಅವ್ರ ತಂದೆ ಮತ್ತೊಂದ್ಸಲಿ ಕಾರ್ಡ್ ಓದ್ಬಿಟ್ಟು ನೀನೊಂದ್ಸಲಿ ಕಾರ್ಡ್ ನೋಡಮ್ಮ ಅಂತೇಳಿ ಭಾಗ್ಯಗೆ ಹೇಳ್ತಾರೆ. ನೀನು ನೋಡಿದ್ರೆ ಆ ಹಾಲು ಅಂತಿದ್ಯಾ, ಇಲ್ಲಿ ನೋಡಿದ್ರೆ ಬೇರೆ ಹೆಸ್ರೈತಲ್ಲಮ್ಮ ಅಂತ ಪೂಜಾ ಅವ್ರ ತಂದೆ ಹೇಳ್ತಿದ್ದಾರೆ. ಕನಿಕಾ ಮೀನಾಕ್ಷಿ ಅವ್ರು ಮಾಡಿರೋ ಕಿತಾಪತಿ ಇವಾಗ ಗೊತ್ತಾಗ್ತಿದೆ ಭಾಗ್ಯಗೆ. ಮದುವೆ ಜಾಗ ಚೇಂಜ್ ಆಗಿದೆ, ಏನಂತಿದ್ದೀರಪ್ಪ ಅಂತ ಭಾಗ್ಯ ಅಂದಾಗ, ಹ್ಞೂನಮ್ಮ ಒಂದ್ಸಲಿ ನೀನು ಮದುವೆ ಕಾರ್ಡ್ ನೋಡು ಅಂದಾಗ ಭಾಗ್ಯ ಒಳಗಡೆ ಬಂದುಬಿಟ್ಟು ಮದುವೆ ಕಾರ್ಡ್ ಕೊಡಿ ಅಂತೇಳಿ ಈಸ್ಕೊಂಡು ಮನೆಯಲ್ಲಿ ಓದ್ತಾ ಇದ್ದಾಳೆ. ಮೀನಾಕ್ಷಿಯವರು ಭಾಗ್ಯಗೆ ಕ್ಷಣ ಕ್ಷಣಕ್ಕೂ ನೋವು ಕೊಡ್ತಾ ಇದ್ದಾರೆ ಪರೀಕ್ಷೆಗಳನ್ನ. ಈ ಪರೀಕ್ಷೆಯಲ್ಲೂ ಭಾಗ್ಯ ಗೆಲ್ತಾಳ ನೋಡೋಣ. ಕಾರ್ಡ್ ಓದ್ಬಿಟ್ಟು ಭಾಗ್ಯ ಶಾಕ್ ಆಗ್ತಿದ್ದಾಳೆ. ನಾನು ಬರ್ಸಿದ ಹೆಸ್ರಿಲ್ವಲ್ಲ, ಇದು ಬೇರೆ ಹೆಸ್ರಿದೆಯಲ್ಲ ಅಂತೇಳಿ ಅವಳಿಗೆ ಶಾಕ್ ಆಗ್ತಿದೆ. ಪೂಜಾ ಕೇಳ್ತಿದ್ದಾಳೆ, ಅಕ್ಕ ಏನಾಯ್ತಕ್ಕ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ ಅಂತ. ಪ್ರಿಂಟಿಂಗ್ ಏನಾದರೂ ಮಿಸ್ ಆಗಿದೆಯಾ ಅಂತ ಪೂಜಾ ಕೇಳಿದರೆ, ಮದುವೆ ಜಾಗನೇ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು ಭಾಗ್ಯ ಹೇಳ್ತಾಳೆ. ಭಾಗ್ಯ ಏನು ಹೇಳ್ತಿದೀಯಮ್ಮ, ನಿಮ್ಮ ಮಾವನವರು ನಿಮ್ಮ ತಂದೆ ಕಾರ್ಡ್ ಹಂಚಕ್ಕೋಗಿದ್ದಾರೆ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಈಗ ನೀನು ಹಿಂಗೆ ಹೇಳಿದ್ರೆ ಏನು ಗತಿ? ನನಗೂ ಏನು ಗೊತ್ತಿಲ್ಲ ಅತ್ತೆ, ಅಪ್ಪ ಫೋನ್ ಮಾಡಿ ಹೇಳಿದ್ದಕ್ಕೆ ಗೊತ್ತಾಗಿದ್ದು ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾಳೆ. ಅಕ್ಕ ಹೇಗಕ್ಕ ಇದೆಲ್ಲ ಚೇಂಜ್ ಆಗೋಕೆ ಸಾಧ್ಯ ಅಂತ ಪೂಜಾ ಕೇಳ್ತಿದ್ರೆ ಭಾಗ್ಯ ಹೇಳ್ತಾಳೆ, ನನಗೂ ಗೊತ್ತಾಗ್ತಾ ಇಲ್ಲ ಕಣೆ, ಇದು ತುಂಬ ದೊಡ್ಡ ಜಾಗ ಕಣೆ, ತುಂಬ ಖರ್ಚಾಗುತ್ತೆ ಅಂತೇಳಿ ಭಾಗ್ಯ ಹೇಳ್ತಿದ್ದಾಳೆ. ನಾನು ಎರಡೆರಡು ಸಲ ನೋಡಿದ್ದೀನಿ ಅತ್ತೆ ಅಂತೇಳಿ ಭಾಗ್ಯ ಹೇಳ್ತಾಳೆ. ಮಾವನಿಗೂ ತೋರಿಸಿದ್ದೀನಿ ಅತ್ತೆ ಅಂತಾಳೆ. ಸುನಂದ್ ಅವ್ರು ಹೇಳ್ತಿದ್ದಾರೆ, ನೀನು ತಪ್ಪು ಮಾಡಿಲ್ಲ ಅಂತ ಗೊತ್ತು ತಾನೆ, ಸರಿ ಫೋನ್ ಮಾಡು ಅವ್ನ ನಂಬರ್ ಇದ್ದರೆ ಅಂತ ಹೇಳಿ ಅಂಗಡಿಯವನಿಗೆ ಫೋನ್ ಮಾಡ್ತಿದ್ದಾರೆ. ಒಂದ್ಸಲಿ ಫೋನ್ ಮಾಡಿ ಪ್ರಿಂಟ್ ಮಾಡಿರೋನ್ಗೆ ಕರೆಕ್ಟಾಗಿ ತಗೋ ಅಂತ ಹೇಳ್ಬಿಟ್ಟು ಕುಸುಮ ಅವ್ರು ಹೇಳ್ತಿದ್ದಾರೆ. ಅವ್ರು ಹೇಗೆ ತಪ್ಪು ಮಾಡ್ದ ಅಂತ ನಾನೇ ನೋಡ್ಬಿಡ್ತೀನಿ ಅಂತೇಳಿ ಕುಸುಮ ಅವ್ರು ಮಾತಾಡ್ತಿದ್ದಾರೆ. ಹಲೋ ಸರ್ ನಮಸ್ಕಾರ ಅಂತ ಭಾಗ್ಯ ಹೇಳ್ತಾಳೆ. ಮೊದಲು ಮದುವೆ ಕಾರ್ಡೆಲ್ಲ ಸಿಕ್ತಾ ನಿಮಗೆ ಅಂತ ಕೇಳ್ತಾನೆ ಪ್ರಿಂಟ್ ಮಾಡಿದವನು. ಹುಡುಗನ ಕಡೆಯವ್ರಿಗೆಲ್ಲ ಕಳಿಸಿದ್ದೀನಿ ಅಂತ ಕೂಡ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡು ಭಾಗ್ಯ ಶಾಕ್ ಆಗ್ತಿದ್ದಾಳೆ. ಏನು ಹುಡುಗನ ಮನೆಯವರು ತೊಗೊಂಡೋದ್ರಾ ಅಂತ ಭಾಗ್ಯ ಕೇಳ್ತಾರೆ. ಹೌದು ಮೇಡಮ್ ಅಂತಾನೆ ಪ್ರಿಂಟ್ ಮಾಡಿದ್ದವನು. ಯಾಕೆ ಮೇಡಮ್ ಸಮಸ್ಯೆನಾ ಅಂತ ಕೇಳ್ತಾನೆ. ಅಲ್ಲ ಸರ್, ಪ್ರಿಂಟ್ ಮಾಡುವಾಗ ಏನು ಕೊಟ್ಟಿದ್ದೀವೋ ಅದನ್ನು ಓದ್ಬಿಟ್ಟು ನೋಡ್ಬಿಟ್ಟು ಮಾಡ್ಬೇಕು ತಾನೆ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಎಲ್ಲ ತಪ್ಪು ತಪ್ಪಾಗಿ ಪ್ರಿಂಟ್ ಮಾಡಿದ್ದೀರಲ್ಲ ಅಂತ ಕೇಳ್ತಾಳೆ ಭಾಗ್ಯ. ಅವನು ಹೇಳ್ತಾನೆ, ಚಾನ್ಸೇ ಇಲ್ಲ ಮೇಡಮ್ ಆ ಥರ ಅಂತ. ನೀವೇನು ಬರೆದು ಕೊಟ್ಟಿದ್ದೀರೋ ಅದನ್ನೇ ಪ್ರಿಂಟ್ ಮಾಡಿ ಕಳಿಸಿದ್ದೀನಿ ನಾನು ಅಂತಾರೆ. ಏನಾದರೂ ತಪ್ಪಾಗಿದ್ದರೆ ಅದು ನೀವೇ ತಪ್ಪಾಗಿ ಬರೆದು ಕೊಟ್ಟಿರ್ತೀರಾ ಅಂತ ಹೇಳ್ತಾನೆ. ಫೋನ್ ಕಿತ್ಕೊಂಡು ಕುಸುಮ ಅವರು, ಏಯ್ ತಪ್ಪು ಮಾಡೋದಕ್ಕೇನು ಭಾಗ್ಯ ನೀನು ಅಂದ್ಕೊಂಡಿದ್ದೀಯೇನೋ ಈ ಥರ ಎಲ್ಲ ಮಾತಾಡ್ತಿದ್ಯಾ ಅಂತ ಹೇಳ್ಬಿಟ್ಟು ಅವನ ಹತ್ರ ಕೂಗಾಡಿ ಬೈದಾಡಿದ ಮೇಲೆ ಅವನು ಕಾಮತ್ ಸರ್ ಮನೆಯಿಂದ ಫೋನ್ ಬಂದಿತ್ತು, ಕನಿಕಾ ಮೇಡಮೇ ಫೋನ್ ಮಾಡಿದ್ದಿದ್ದು ಅಂತಾನೆ. ಕೊನೆಗೂ ಈ ಕಿತಾಪತಿಗೆ ಕಾರಣ ಕನಿಕಾ ಅಂತ ಗೊತ್ತಾದ ಮೇಲೆ ಎಲ್ಲರೂ ಹೊರಗಡೆ ಬರ್ತಿದ್ದಾರೆ ಕನಿಕನ ಹತ್ರ ಹೋಗಿ ಕನಿಕನ್ಗೆ ಬೈಬೇಕು ಅಂತ. ಅಷ್ಟರಲ್ಲಿ ಕನಿಕಾ ಮತ್ತು ಮೀನಾಕ್ಷಿ ಇಬ್ಬರೂ ಕಾರಲ್ಲಿ ಭಾಗ್ಯ ಮನೆ ಹತ್ರ ಬಂದೇ ಬಿಟ್ರು. ಭಾಗ್ಯಗೆ ಮದುವೆ ಆಗೋ ಅಷ್ಟರಲ್ಲಿ ಇನ್ನೂ ಎಷ್ಟು ಪರೀಕ್ಷೆಗಳು ಬರುತ್ತೋ ಗೊತ್ತಿಲ್ಲ, ಸಾಕಾಗೋಗ್ಬಿಟ್ಟಿದ್ದಾಳೆ. ಏನೂ ತಪ್ಪು ಮಾಡೇ ಇಲ್ವೇನೋ ಅನ್ನೋ ಥರ ಒಳ್ಳೆಯವ್ರ ಥರ ಬಂದಿದ್ದಾರೆ ಭಾಗ್ಯ ಮನೆ ಹತ್ರ ಮೀನಾಕ್ಷಿ ಮತ್ತು ಕನಿಕಾ. ಕುಸುಮ ಅವ್ರು ಕೇಳ್ತಿದ್ದಾರೆ, ಏಯ್ ಏನೇ ಬಂದಿದೆ ನಿನಗೆ ದೊಡ್ಡ ರೋಗ, ಯಾಕೆ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಬಂದ ಕೂಡಲೇ ಶುರು ಆಯಿತಾ, ಬೈಬೇಕು ಅಂತೇಳಿ ಡಿಸೈಡ್ ಮಾಡಿರಂಗೈತೆ ಅಂತ ಹೇಳಿ ಕನಿಕಾ ಹೇಳ್ತಿದ್ದಾಳೆ. ಯಾರಿಗಾದ್ರೂ ಬೈದಿಲ್ಲ ಅಂದರೆ ನಿಮಗೆ ಸಮಾಧಾನ ಆಗಲ್ಲ ಅನಿಸುತ್ತೆ ಅಲ್ವಾ ಅಂತಿದ್ದಾಳೆ ಕನಿಕಾ. ಇವತ್ತು ನನ್ನ ಸರ್ತಿ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತಿದ್ದಾಳೆ ಕನಿಕಾ. ಬೈತಿದ್ದೀರಾ ಅಂದಮೇಲೆ ಕಾರಣ ಹೇಳ್ಬಿಟ್ಟು ಬೈರಿ, ಸುಮ್ಮನೆ ಎಲ್ಲ ಬೈಬೇಡಿ ಅಂತಿದ್ದಾಳೆ ಕನಿಕಾ. ಅವಾಗ ತುಂಬ ಚೆನ್ನಾಗಿರುತ್ತೆ ಅಂತಾಳೆ. ಮೊದಲು ಕಾರಣ ಹೇಳಿ ಆಮೇಲೆ ಏನು ಬೇಕಾದರೂ ಬೈಕೊಳ್ಳಿ, ಚೆನ್ನಾಗಿರುತ್ತೆ ಅಂತಾಳೆ. ಏ ನಿನ್ಗೆ ಯಾರೇ ಹೇಳಿದ್ದು ಮದುವೆ ಹಾಲ್ನ ಬದಲಾಯಿಸೋದಿಕ್ಕೆ ಅಂತೇಳಿ ಕುಸುಮ ಅವ್ರು ಕೇಳ್ತಿದ್ದಾರೆ. ನಾವು ಒಂದು ಜಾಗ ಅಂತೇಳಿ ನಿಗದಿ ಮಾಡಿದ್ದೀವಿ ತಾನೇ, ಯಾಕೆ ಬದಲಾಯಿಸ್ತೀನಿ ನೀನು ಅದನ್ನ ಅಂತ ಕುಸುಮ ಅವ್ರು ಕೇಳ್ತಿದ್ದಾರೆ. ಕನಿಕಾ ಮೀನಾಕ್ಷಿ ಮುಖ ನೋಡ್ಕೊತಿದ್ದಾರೆ. ಕನಿಕಾ ಹೇಳ್ತಿದ್ದಾಳೆ, ಯಾಕೆ ಬದಲಾಯಿಸಿದ್ದು ಅಂದರೆ ನೀವೆಲ್ಲೋ ಹಾಳು ಕೊಂಪೆಯಲ್ಲಿ ಮಾಡ್ತೀನಿ ಅಂತಂದರೆ ನಾವು ಒಪ್ಕೋಬೇಕಾ ಅಂತಾಳೆ. ನೋಡಿ ಮದುವೆ ನಾನು ಹೇಳಿರೋ ಜಾಗದಲ್ಲೇ ಆಗುತ್ತೆ ಅಂತಾಳೆ ಕನಿಕಾ. ಹಾಗೆ ಹೇಳ್ತಿದ್ದಾಳೆ, ಅಲ್ಲ ಕನಿಕಾ, ಈಗ ಇದ್ದಕ್ಕಿದ್ದಾಗೇನೆ ನೀನು ಹೇಳಿರೋ ಜಾಗದಲ್ಲೇ ಮದುವೆ ಆಗಬೇಕು ಅಂದರೆ ನಾನೇನು ಮಾಡಬೇಕು ಅಂತಾಳೆ. ಏನು ಮಾಡಬೇಕು ಅಂದರೆ ಮದುವೆ ಮಾಡಬೇಕು ಅಂತ ಕನಿಕಾ ಹೇಳ್ತಾಳೆ. ಪೂಜಾ ಹೇಳ್ತಿದ್ದಾಳೆ, ಕನಿಕಾ ನೀನು ಹೇಳ್ದಂಗೆಲ್ಲ ಮಾಡೋಕ್ಕಾಗಲ್ಲ, ನಾವು ಮದುವೆ ಅಂದರೆ ಒಂದು ಪ್ಲ್ಯಾನ್ ಪ್ರಕಾರನೇ ನಡಿಬೇಕು ಎಲ್ಲ ಮೊದಲೇ, ಸುಮ್ಮನೆ ನೀನು ಮನ್ಸಿಗೆ ಬಂದಿದ್ದೆಲ್ಲ ಮಾಡೋದಲ್ಲ ಅಂತಾಳೆ ಪೂಜಾ. ಇದ್ದಕ್ಕಿದ್ದಾಗೇನೆ ಆ ಹಾಲು ಬೇಡ ಬೇರೆ ಬೇಕು ನಮಗೆ ಅಂತಂದರೆ ದುಡ್ಡೇನು ಮೇಲಿಂದ ಉದುರುತ್ತಾ ಅಂತಾಳೆ ಪೂಜಾ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಕನಿಕಾ ಪೂಜಾ ಹೇಳಿದ್ದು ಸರಿಯಾಗಿದೆ ಅಂತ. ಮಗುನು ಜೀವಟಿ ತೊಟ್ಲು ಆಡಿಸೋರು ಮೀನಾಕ್ಷಿ ಅವರು. ಇನ್ನು ಏನೇನು ಕಿತಾಪತಿ ಮಾಡ್ಬೇಕು ಅಂದ್ಕೊಂಡಿದ್ದಾರೋ ಮೀನಾಕ್ಷಿ ಅವ್ರ ಪ್ಲಾನು ಗೊತ್ತಿಲ್ಲ. ಹಾಗೆ ಹೇಳ್ಬೇಕಂದ್ರೆ ಇದ್ದಕ್ಕಿದ್ದಾಗೇನೆ ಚೇಂಜ್ ಮಾಡಿದರೆ ಅವರು ಕಷ್ಟ ಆಗಲ್ವಾ ಅಂತೇಳಿ ಕನಿಕನ ಮುಂದೆ ಹೇಳ್ತಿದ್ದಾರೆ ಮೀನಾಕ್ಷಿ ಅವರು. ಒಂದು ತಿಂಗಳು ರೇಷನ್ನೇ ಪ್ಲ್ಯಾನ್ ಮಾಡಿ ತೊಗೊಂಡು ಬರ್ತಾರೆ, ಇವಾಗ ಹೀಗೆ ಮಾಡಿದರೆ ಹೇಗೆ ಕನಿಕಾ ಅಂತ ಕೇಳ್ತಾರೆ ಮೀನಾಕ್ಷಿ ಅವರು. ಭಾಗ್ಯ ಮಿಸ್ಟೇಕ್ ಆಗಿರೋದು ನಮ್ಮ ಕಡೆಯಿಂದ, ಆ ಮಿಸ್ಟೇಕ್ನ ನಾನು ಸರಿ ಮಾಡ್ತೀನಿ, ಮದುವೆ ಖರ್ಚೆಲ್ಲ ನಂದೇ ಇರಲಿ ಅಂತೇಳಿ ಮೀನಾಕ್ಷಿ ಅವ್ರು ಹೇಳ್ಬಿಟ್ಟು ಹೋಗ್ತಾರೆ. ಭಾಗ್ಯ ಎಷ್ಟೇ ಹೇಳಿದ್ರು ಒಪ್ಕೊಳ್ಳಲ್ಲ.
ಇಲ್ಲಿ ಸುನಂದ ಅವರು ಒಪ್ಕೊಂಡು ಬಿಡ್ತಾರೆ, ಹೇಳ್ಬಿಟ್ಟು ಸೀದಾ ಹೋಗ್ಬಿಡ್ತಾರೆ. ತನ್ನ ತಂಗಿನ ನಾನೇ ಮದುವೆ ಮಾಡಬೇಕು ಅಂತ ಕನ್ಸು ಕಾಣ್ತಾ ಇದ್ದ ಭಾಗ್ಯಗೆ ಹಾಕಿದ್ಲು ಬಾಂಬು ಮೀನಾಕ್ಷಿ. ಮೀನಾಕ್ಷಿಯ ಖರ್ಚು ಮಾಡ್ತಾಳೋ ಇಲ್ಲ ಭಾಗ್ಯ ದುಡ್ಡಿಂದಾನೇ ಮದುವೆ ಆಗುತ್ತೋ ನೋಡೋಣ. ತಾಂಡವ ಎಲ್ಲಿಗೋ ಹೋಗ್ತಾ ಇದ್ದಾನೆ ಕಾರಲ್ಲಿ. ಅಲ್ಲ, ಆದಿಬ್ರು ತಮ್ಮನ ಮದುವೆಗೇನೋ ಸಮಸ್ಯೆ ಆಗಿದೆ, ಆ ಹುಡುಗಿ ಮನೆಯವ್ರು ಸರಿ ಇಲ್ಲ ಅಂತ ಹೇಳ್ತಿದ್ರು, ಹೋದವ್ರು ಮತ್ತೆ ನನಗೆ ಮೀಟ್ ಆಗೇ ಇಲ್ಲ ಅಂತಿದ್ದಾನೆ. ಏನು ಸುದ್ದಿನೇ ಇಲ್ವಲ್ಲ, ನಾನೇ ಒಂದು ಫೋನ್ ಮಾಡಿ ಚೆಕ್ ಮಾಡ್ತೀನಿ ಅಂತ ತಾಂಡವ್ ಆದಿಗೆ ಫೋನ್ ಮಾಡ್ತಿದ್ದಾನೆ. ಫೋನ್ ಎತ್ತಿದ ತಕ್ಷಣ ಆದಿ, ಏನು ಬ್ರದರ್ ನನ್ನ ನೆನೆಸ್ಕೊಂಡು ಬಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಏನಿಲ್ಲ ಬ್ರದರ್, ಏನೋ ಸಮಸ್ಯೆ ಆಗಿದೆ, ಸಾಲ್ವ್ ಮಾಡಬೇಕು ಅಂತ ಹೋದವ್ರು ಗಾಬರಿಯಿಂದ, ಅದಕ್ಕೆ ಏನಾದರೂ ಹೆಲ್ಪ್ ಬೇಕಿತ್ತಾ ಅಂತ ಫೋನ್ ಮಾಡಿದೆ ಅಂತಾನೆ ತಾಂಡವ. ಸ್ವಂತ ಅಣ್ಣ ತಮ್ಮನಲ್ಲೂ ಇಷ್ಟೊಂದು ಅಡ್ಜಸ್ಟ್ಮೆಂಟಿಂಗ್ ಇರಲ್ಲ, ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ದಾರೆ ಆದಿನೂ ತಾಂಡವ. ಆದಿ ಹೇಳ್ತಿದ್ದಾನೆ, ಇಲ್ಲ ಬ್ರದರ್ ನಾನೇನು ಡಿಸೈಡ್ ಮಾಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ಕನ್ಫ್ಯೂಸಲ್ಲಿದ್ದೀನಿ ಅಂತಾನೆ. ಹೌದಾ, ಯಾಕೆ ಅಂತ ತಾಂಡವ ಕೇಳ್ತಾನೆ. ನಾನು ಆ ಫ್ಯಾಮಿಲಿ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದೆ, ಆದರೆ ಅವ್ರು ಆ ಥರ ಇಲ್ಲ ಅಂತೇಳಿ ಆದಿ ಹೇಳ್ತಿದ್ದಾನೆ. ನಾನೇ ಅವ್ರನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಿದ್ರೆ ತಾಂಡವ ಹೇಳ್ತಾನೆ ನಕ್ಕೊಂಡು, ನೀವು ತಪ್ಪಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಇವನು ಕನಿಕನ್ಗೂ ಮೇಲಿದ್ದಾನೆ, ನಿಮ್ಮ ಆಲೋಚನೆ ತಪ್ಪಾಗೋದಕ್ಕೆ ಸಾಧ್ಯನೇ ಇಲ್ಲ ಬ್ರದರ್ ಅಂತಾನೆ ಮತ್ತೊಂದ್ಸಲಿ ಫೋನಲ್ಲಿ. ಫೋನ್ ಕಟ್ ಮಾಡಿದ ಮೇಲೆ ಆದಿ ಗೊಂದಲದಲ್ಲಿರ್ತಾನೆ. ಅವರಪ್ಪ ಬಂದುಬಿಟ್ಟು, ಏನೋ ಆದಿ ಗೊಂದಲದಲ್ಲಿ ಇದೆಯಲ್ಲ ಅಂತ ಕೇಳ್ತಾರೆ. ಕೊನೆಗೂ ಮೀನಾಕ್ಷಿಯವರು ಭಾಗ್ಯ ಬಾಯಿನ ಮುಚ್ಚಿಸೇ ಬಿಟ್ರು, ನಾನೇ ಮದುವೆ ಮಾಡ್ತೀನಿ ಅಂತ. ಭಾಗ್ಯ ಮಾಡ್ತಾಳ ಮದುವೆ ಇಲ್ಲ ಮೀನಾಕ್ಷಿಯವ್ರು ಮಾಡ್ತಾರ ನೋಡೋಣ. ಇವತ್ತಿಗೆ ಕತೆ ಮುಗೀತು, ಬಾಯ್.